ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಹೊಸ ಸಾಹಿತಿಗಳನ್ನು ಮುಖ್ಯವಾಹಿನಿಗೆ ತರುವಂತೆ ಆಗಬೇಕು ಡಾಕ್ಟರ್ ರತ್ನಾ ಬಾಳಪ್ಪನವರ್. ಕುಡಚಿ ಪ್ರತಿ ಮನೆ ಮನೆಗಳಲ್ಲಿ ಸಾಹಿತ್ಯ ನಿತ್ಯ ಹುಟ್ಟುತ್ತಾ ಇದೆ. ಬದುಕೇ ಒಂದು ಸಾಹಿತ್ಯ, ಬದುಕೇ ಒಂದು ಕಲೆ ಆಗಿರುವುದರಿಂದ ಅದನ್ನು ನಾವು ನಿತ್ಯ ಆಸ್ವಾದಿಸುತ್ತಾ ಇರಬೇಕು. ಆಸ್ವಾದಿಸುವುದಕ್ಕೆ ಇಂತಹ ಕಾರ್ಯಕ್ರಮಗಳು ಬೇಕಾಗುತ್ತವೆ ಎಂದು ಡಾಕ್ಟರ್ ರತ್ನಾ ಬಾಳಪ್ಪನವರ್ ಹೇಳಿದರು. ಅವರು ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಕ್ರಾಸಿನಲ್ಲಿ ಇರುವ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕುಡಚಿ ಹಾಗೂ ರಾಯಬಾಗ್ ಘಟಕಗಳ ಉದ್ಘಾಟನೆ ಸಮಾರಂಭವನ್ನು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಮೇಲಿಂದ ಮೇಲೆ ಈ ಘಟಕಗಳು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿ ಹೊಸ ಸಾಹಿತಿಗಳನ್ನು ಮುಖ್ಯವಾಹಿನಿಗೆ ತರುವಂತೆ ಆಗಬೇಕು ಎಂದರು. ಇದೇ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕಾ ಅಧ್ಯಕ್ಷ ರವೀಂದ್ರ ಪಾಟೀಲ್ ಹಾಗೂ ಗಣ್ಯರು ನೂತನ ಕುಡಚಿ ಹೋಬಳಿ ಅಧ್ಯಕ್ಷರಾದ ಸಂತೋಷ್ ಸಸಂದಿ ಹಾಗೂ ರಾಯಬಾಗ್ ಹೋಬಳಿ ಅಧ್ಯಕ್ಷೆಯಾದ ಮಹಾದೇವಿ ಮಾಳಿ ಅವರಿಗೆ ನಾಡ ಬಾವುಟ ನೀಡಿ ಪದಾಧಿಕಾರಿಗಳಿಗೆ ಕೆಂಪು ಹಳದಿ ಶಲ್ಯ ಹೊದಿಸಿ ಜವಾಬ್ದಾರಿ ನೀಡಿದರು. ನಂತರ ಸಾಹಿತಿ ಶಂಕರ್ ಕ್ಯಾಸ್ತಿ ಮಾತನಾಡಿ, ಜಗತ್ತಿನ ಹತ್ತು ಸಾವಿರ ಭಾಷೆಗಳು ಇವೆ. ನಮಗೆ ಆಶ್ಚರ್ಯ ಎಂದರೆ ಕೇವಲ ನೂರ ಎಂಬತ್ತರಿಂದ ಎರಡುನೂರು ಭಾಷೆಗಳಿಗೆ ಮಾತ್ರ ಲಿಪಿಗಳು ಇವೆ. ಇನ್ನುಳಿದ ಎಲ್ಲವುಗಳು ಗಾಳಿಯಲ್ಲಿ ತೂರಿ ಹೋಗುವುದವು ಭಾಷೆಗಳು. ಆದರೆ ನಮಗೆ ಖುಷಿ ಎಂದರೆ ಕನ್ನಡ ಎನ್ನುವಂತಹ ಭಾಷೆಗೆ ಲಿಪಿ ಇದೆ, ಓದಲಿಕ್ಕೆ ಬರುತ್ತಿದೆ, ಬರೆಯಲಿಕ್ಕೂ ಬರುತ್ತದೆ. ಸಾವಿರಾರು ಭಾಷೆಗಳು ಕೇವಲ ಮಾತನಾಡಲಿಕ್ಕೆ ಮಾತ್ರ ಬರುತ್ತವೆ. ನಾವು ಹೆಮ್ಮೆ ಪಡಬೇಕು, ಯಾಕೆಂದರೆ ನಮ್ಮ ಭಾಷೆಯನ್ನು ಓದುತ್ತೀವಿ, ಬರೆಯುತ್ತೇವೆ ಮತ್ತು ಕನ್ನಡವನ್ನು ಹೆಚ್ಚು ಕಟ್ಟಿದವರು ಇಂಗ್ಲಿಷ್ದವರು ಕುವೆಂಪು, ಬಿ ಎಂ ಶ್ರೀ ಇವರು ಇಂಗ್ಲಿಷ್ ಮಾಧ್ಯಮ ಹೊಂದಿದವರು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ರವೀಂದ್ರ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಬಸವರಾಜ್ ಸನದಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಸ್ವಾಮಿ ವಿವೇಕಾನಂದರ ಕುರಿತು ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಬಸವರಾಜ್ ಸನದಿ, ಉದ್ಘಾಟಕರಾಗಿ ಡಾಕ್ಟರ್ ರತ್ನಾ ಬಾಳಪ್ಪನವರ್, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕಾ ಅಧ್ಯಕ್ಷ ರವೀಂದ್ರ ಪಾಟೀಲ್, ಸಾಹಿತಿ ಶಂಕರ್ ಕ್ಯಾಸ್ತಿ, ನೂತನ ಕುಡಚಿ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸಂತೋಷ್ ಸನದಿ, ರಾಯಬಾಗ್ ಹೋಬಳಿ ಅಧ್ಯಕ್ಷೆ ಮಹಾದೇವಿ ಮಾಳಿ, ಶ್ರೀಕಾಂತ್ ಕಂಬಾರ ಇತರರು ಉಪಸ್ಥಿತರಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ಅದರಲ್ಲಿ ಸಾಮಾನ್ಯವಾಗಿ ನಾನು ಆ ಚಿಕಾಗೋದಲ್ಲಿ ಅವರು ಭಾಷಣ ಕೇವಲ ನನ್ನ ಸಹೋದರಿ ಸಹೋ.
ಎನ್ನುವಂಥ ಆಶಯವನ್ನ ನಾನಿಲ್ಲಿ ಅಭಿವ್ಯಕ್ತ ಮಾಡ್ತೇನೆ. ಯಾಕೆ ಅಂತಂದ್ರೆ ಬಹುಶಃ ಸಂತೋಷ ಬಹಳ ಕ್ರಿಯಾಶೀಲ ವ್ಯಕ್ತಿಯಾಗಿರೋದ್ರಿಂದ ಈ ಕುಡಚಿ ಹೋಬಳಿ ಘಟಕದಲ್ಲಿ ಬಹಳಷ್ಟು ಕಾರ್ಯಗಳನ್ನು ಹಮ್ಮಿಕೊಳ್ತಾರೆ. ಅದಕ್ಕಾಗಿ ನಾವು ಯಾವಾಗಲೂ ಅವರ ಕರೆಗೆ ಸಿದ್ಧ ಅನ್ನುವಂಥ ಮಾತನ್ನು ಕೂಡ ನಾನಿಲ್ಲಿ ಹೇಳ್ತಾ, ಜೊತೆಗೆ ಹೊಸದಾಗಿ ಇಲ್ಲಿ ನನ್ನ ಸಹೋದರಿಯೊಬ್ಬರು ಅಧ್ಯಕ್ಷರಾಗಿದ್ದಾರೆ. ಬಹಳ ನನ್ನ ಬೆನ್ನು ನಾನು ತಟ್ಕೊಳ್ತೇನೆ ಇಲ್ಲಿ, ಬಹಳ ಖುಷಿ ಅನ್ನಿಸ್ತದೆ. ಇದಕ್ಕೆ ಜಾಸ್ತಿ ಅಣ್ಣ ಏನಾರ ಅಂತ ಆಮೇಲೆ ಅನ್ಲವ, ಏನು ತಕರಾರಿಲ್ಲ. ಮೊದಲ ಬಾರಿಗೆ ರಾಯಬಾಗ ಹೋಬಳಿ ಘಟಕಕ್ಕೆ ಮೊದಲ ಬಾರಿಗೆ ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನಿಲ್ಲಿ ಸಲ್ಲಿಸ್ತೇನೆ. ಬಹಳಷ್ಟು ಮಹಿಳಾ ಸಾಹಿತಿಗಳು ಇಲ್ಲಿದ್ದಾರೆ. ಅವರನ್ನು ಗುರುತಿಸಿ ಮುಖ್ಯವಾಹಿನಿಗೆ ತರುವಂಥ ಆ ಕೆಲಸಗಳನ್ನು ಘಟಕದಿಂದ, ಸಾಹಿತ್ಯ ಘಟಕದಿಂದ ಅವರು ಮಾಡಲಿ ಅನ್ನುವಂಥ ಆ ಆಶಯವನ್ನು ಅವರಲ್ಲಿ ಅಭಿವ್ಯಕ್ತ ಮಾಡ್ಕೊಳ್ತಾ, ನಿಜವಾಗ್ಲೂ ಹಳ್ಳಿ ಹಳ್ಳಿಗೆ ಈ ಘಟಕಗಳು ಬೆಳಿಬೇಕು ಅನ್ನುವಂಥದ್ದು. ಸಾಹಿತ್ಯ ಬರೀ ಒಂದು ಹೋಬಳಿಯಲ್ಲಿ ಅಥವಾ ತಾಲೂಕಿನಲ್ಲಿ ನಡೆಯುವಂಥದ್ದಲ್ಲ, ಪ್ರತಿ.
ಸೊ ಅಂತ ಅಂತ ಒಂದು ಮಾರ್ಗದರ್ಶನವನ್ನು ನಾನು ಪಡ್ ಪಡ್ಕೊಳ್ಲಿಕ್ಕೆ ಇಲ್ಲಿ ಇದನ್ನಿದ್ದೇನೆ ಅಂತ ಹೇಳ್ತಾ, ಸೊ ಈ ಒಂದು ಉತ್ತಮ ಒಳ್ಳೆಯ ಒಂದು ಸಮಯದಲ್ಲಿ ಪದಗ್ರಹಣ ಮಾಡಿಕೊಟ್ಟಿದಂಥ ಸರ್ಗೆ ಬಹಳಷ್ಟು ನನಗೆ ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಇಷ್ಟೊತ್ತವರೆಗೂ ಏನಿತ್ರಿ ಅಂತಂದ್ರೆ ಎಲ್ಲೋ ಒಂದು ಕಾರ್ಯಕ್ರಮ ಇರ್ತಿತ್ತು, ಹೋಗ್ತಿದ್ವಿ, ಕಾರ್ಯಕ್ರಮವನ್ನ ಅಲ್ಲಿ ಇರ್ತಿದ್ವಿ, ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ಬರ್ತಾ ಇದ್ವಿ. ಆದ್ರೆ ಇವತ್ತಿಂದ ಒಂದು ಹೊಸ ಜವಾಬ್ದಾರಿ, ಆ ಧ್ವಜವನ್ನ ಕೊಟ್ಟಾಗ ಅಥವಾ ಶಾಲವನ್ನ ಮೈ ಮೇಲೆ ಹಾಕಿದಾಗ ಎಲ್ಲೋ ಒಂಥರ ನನ್ನ ನನ್ನಲ್ಲಿ ನನಗೆ ನಡುಕ ಶುರುವಾಗಿತ್ತು ಅಂತೇಳಿ. ಸೊ ಯಾಕಂತಂದ್ರೆ ರೀ, ನಾವು ಎಷ್ಟೋ ತನಕ ಏನ್ ಮಾಡ್ತಿದ್ರು, ಯಾರೋ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ರು, ಆ ಕಾರ್ಯಕ್ರಮದಲ್ಲಿ ಹೋಗಿ ಭಾಗಿಯಾಗಿ ಒಂದೆರಡು ಮಾತುಗಳನ್ನ ಮಾತಾಡಿ ಬರೋದೇನು ದೊಡ್ಡ ವಿಷಯ ಅಲ್ಲ. ಸೊ ನಾವೇ ಈಗ ನಮ್ಮಲ್ಲಿರುವಂತಹ ಅಥವಾ ನಮ್ಮ ತಾಲೂಕಿನಲ್ಲಿರುವಂತಹ ಕೆಲವೊಂದು ಸಾಹಿತಿಗಳನ್ನ ಅಥವಾ ಚುಟುಕುಗಾರಗಳನ್ನ ಅಥವಾ ಕವಿಗೋಷ್ಠಿಗಳನ್ನ ಮಾಡಿ ಅವುಗಳನ್ನ ಅವರನ್ನ ಬೆಳಕಿಗೆ ತಂದು ಅವರನ್ನ ಏನ್ರಿ ಅಂತಂದ್ರೆ ಮುಖ್ಯ ವಾಹಿನಿಗೆ ತರುವಂತಹ ಜವಾಬ್ದಾರಿಯನ್ನ ಈಗ ಸರ್ ನಮಗೆ ಬಹಳಷ್ಟು ಕೊಟ್ಟಿದ್ದಾರೆ.
ಆ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಿಸಬೇಕು ಅಂತ ಇವತ್ತಿನ ಈ ನನಗೊಂದು ಸತ್ಕಾರ, ಈ ಸಮಾರಂಭದ ಮೂಲಕ ಈ ಈ ಜವಾಬ್ದಾರಿ ಇದುವರೆಗೂ ನನಗೆ ಇಷ್ಟು ಜವಾಬ್ದಾರಿ ಇರ್ತದೆ ಅನ್ನೋದು ಅರ್ಥ ಆಗಿದ್ದಿಲ್ಲ. ಇವತ್ತು ನಮ್ಮ ಪಾಟೀಲ್ ಸರ್ ಅವರು, ಕ್ಯಾಸ್ತಿ ಸರ್ ಅವರು, ಬಾಳಪ್ಪನವರು ಮೇಡಮ್ ಅವರು, ಇದೆಲ್ಲ ನಮ್ಮ ಬಳಗ ಎಲ್ಲ ಬಂದ ಕ್ಷಣ ನನಗೊಂದು ಕ್ಷಣ ಮಾತು ಬರ್ಲಾರ್ದಂಥ ಒಂದು ಸಂದರ್ಭ. ಯಾಕಂದ್ರೆ ವಿಶೇಷವಾದಂಥ ಈ ಕನ್ನಡ ಅನ್ನುವಂಥ ಬಹಳ ಅಭಿಮಾನ ರೀ. ಕನ್ನಡದ ಬಗ್ಗೆ ನಮ್ಮ ತಂದೆಯವರಿಂದ ಹಿಡ್ಕೊಂಡು ನನಗೂ ಒಂದು ಬಹಳ ಅಭಿಮಾನ. ಯಾಕಂದ್ರೆ ಕನ್ನಡ ಸಾಹಿತ್ಯ ಇಲ್ಲಿ ಪರಮಾನಂದವಾಡಿ ಗೆಳೆಯರ ಬಳಗದೊಂದಿಗೆ ಕನ್ನಡ ಒಂದು ರಾಜ್ಯೋತ್ಸವವನ್ನು ಪರಮಾನಂದವಾಡಿ ಗ್ರಾಮದಲ್ಲಿ ನಮ್ಮ ತಂದೆಯವರು ಮಾಡ್ತಿದ್ರು. ಆ, ಅವ್ರ ಬಳಗ ಎಲ್ಲ ಮಾಡ್ತಿತ್ತು. ಅದರೊಂದಿಗೆ ನಾನು ಸಹಿತ ಅವ್ರ ಜೊತೆ ಇದರಿದ್ದೆ. ಆ, ಅವಾಗಿಂದನೂ ನನಗೆ ಕನ್ನಡದ ಬಗ್ಗೆ ಒಂದು ಬಹಳ ಅಭಿಮಾನ. ಯಾಕಂದ್ರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ ಕನ್ನಡ ಬಗ್ಗೆ ಅಭಿಮಾನ ಬೇಕು ಮನುಷ್ಯನಲ್ಲಿ. ಯಾಕಂದ್ರೆ ಈ ಗಡಿ ಭಾಗದಲ್ಲಿ ನಾವು ಕನ್ನಡವನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಬೇಕು ಅನ್ನೋದೊಂದು.